ನಮಸ್ಕಾರ ವೀಕ್ಷಕರೇ, ಚೇತಕ ಟಿವಿಗೆ ಸ್ವಾಗತ. ವೀಕ್ಷಕರೇ, ಜನವರಿ 26ರಂದು ಭಾರತ ಸಂವಿಧಾನದ ಪಿತಾಮಹ ಜ್ಯೋತಿ ಯಾತ್ರೆ ಮಾಡಲಾಯಿತು. ಹೌದು ವೀಕ್ಷಕರೇ, ಜನವರಿ 26, 1950ರಂದು ಅಧಿಕೃತವಾಗಿ ಸಂವಿಧಾನವಾಗಿ ಜಾರಿಗೆ ಬಂದ ಮತ್ತು ರಾಷ್ಟ್ರವನ್ನು ಗಣರಾಜ್ಯವನ್ನಾಗಿ ಮಾಡಿದ ಭಾರತದ ಸಂವಿಧಾನದ ಶಾಸನವನ್ನು ಸ್ಮರಿಸುವ ದಿನದ ಪ್ರಯುಕ್ತ ಮನೆ ಮನೆಗೂ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜ್ಞಾನ ಜ್ಯೋತಿ ಭಾರತದ ಪ್ರಜೆಗಳಾದ ನಾವೆಲ್ಲರೂ ಸೇರಿ ಭಾರತ ಮಾತೆಯ ಹೆಮ್ಮೆಯ ಪುತ್ರ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ ಜ್ಞಾನ ಜ್ಯೋತಿಯನ್ನು ಅತಿ ವಿಜೃಂಭಣೆಯಿಂದ ಬರಮಾಡಿಕೊಳ್ಳುವುದು ನಮ್ಮೆಲ್ಲರ ಆದ್ಯ ಕರ್ತವ್ಯ. ಜನವರಿ 25ರಂದು ಮುಂಬೈ ದಾದರ್ ಚೈತ್ಯಭೂಮಿಯಿಂದ ಹೊರಟು ಜನವರಿ 26 ಮುಂಜಾನೆ 6 ಗಂಟೆಗೆ Belagavi ಮುಖಾಂತರ ಹಾಲ್ಗ, ಹಿರೇಬಾಗೇವಾಡಿ, ಚಿಕ್ಕಬಾಗೇವಾಡಿ, ಮರಡಿ, ನಾಗಲಾಪುರ ಕ್ರಾಸ್, ತಿಗಡಿ, ಕಲ್ಲೂರ ಕ್ರಾಸ್, ಸಂಪಗಾವಿ, ಸಾನಿಕೊಪ್ಪ, ಬೈಲವಾಡ ಕ್ರಾಸ್ ಮಾರ್ಗವಾಗಿ ಬೈಲಹೊಂಗಲ ನಗರಕ್ಕೆ ತಲುಪಿ ರಾಣಿ ಚೆನ್ನಮ್ಮ ವೃತ್ತದಿಂದ ಎಲ್ಲ ಸಮುದಾಯದ ಪೂಜ್ಯರು ಹಾಗೂ ನಗರದ ಗಣ್ಯ ಮಾನ್ಯರು ಮತ್ತು ರಾಜಕೀಯ ಗಣ್ಯರು ಹಾಗೂ ಸಾರ್ವಜನಿಕ ಕರ್ತವ್ಯ ನಿರ್ವಹಿಸುವ ಅಧಿಕಾರಿಗಳು ಮತ್ತು ಸಿಬ್ಬಂದಿ ವರ್ಗ, ಎಲ್ಲ ಸಮುದಾಯದ ಸಂಘಟನಾ ಪದಾಧಿಕಾರಿಗಳು, ನಗರದ ಸಾರ್ವಜನಿಕರು, ಬೈಲಹೊಂಗಲ ತಾಲೂಕಿನ ಎಲ್ಲ ಗ್ರಾಮಸ್ಥರು ನಾವೆಲ್ಲ ಸೇರಿಕೊಂಡು ವಿಜೃಂಭಣೆಯಿಂದ ಮೆರವಣಿಗೆ ಮುಖಾಂತರ ಸಂಗೊಳ್ಳಿ ರಾಯಣ್ಣ ವೃತ್ತ ಮಾರ್ಗವಾಗಿ ಬಜಾರ ರಸ್ತೆಯ ಮುಖಾಂತರ ವೀರಮಾತೆ ರಾಣಿ ಚೆನ್ನಮ್ಮ ಐಕ್ಯ ಸ್ಥಳದಿಂದ ಡಾಕ್ಟರ್ ಅಂಬೇಡ್ಕರ್ ನಗರದಲ್ಲಿ ಇರುವ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಉದ್ಯಾನವನಕ್ಕೆ ಜ್ಯೋತಿಯನ್ನು ತಲುಪಿಸಿ ಸಮಾರೋಪ ಕಾರ್ಯಕ್ರಮ ನೆರವೇರಿಸಲಾಗುವುದು. ಈ ವಿಶೇಷವಾದ ಕಾರ್ಯಕ್ರಮಕ್ಕೆ ಬೈಲಹೊಂಗಲ ಅಂಬೇಡ್ಕರ್ ನಗರದ ಗುರು ಹಿರಿಯರು ಹಾಗೂ ಗೆಳೆಯರ ಬಳಗ ಮತ್ತು ಸುತ್ತಮುತ್ತಲಿನ ಎಲ್ಲ ಗ್ರಾಮಸ್ಥರು ಸೇರಬೇಕೆಂದು ಸರ್ವರಿಗೂ ಸ್ವಾಗತ ಕೋರುತ್ತೇವೆ ಅಂತ ಹೇಳ್ತಾ ಎಲ್ಲರಿಗೂ ಜನವರಿ 26 ಗಣರಾಜ್ಯೋತ್ಸವದ ಶುಭಾಶಯಗಳನ್ನು ಕೂಡ ಹೇಳ್ತಾ ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೆ ನೋಡ್ತಾ ಇರಿ ಚೇತಕ ಟಿವಿಯನ್ನು. ನಮಸ್ಕಾರ.